ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, ನನ್ನ ATHRI vlogs in Kannada ಚಾನಲ್ಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ನಾನಿವತ್ತು ಈ 3XOದು ಡ್ರೈವ್ ರಿವ್ಯೂ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆನೇ AX5 ಮತ್ತು MX3 Pro diesel ವೇರಿಯಂಟ್ಗಳದ್ದು review ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ವಾಕ್ ಅರೌಂಡ್ ವಿಡಿಯೋ ನಾನು ಹೇಳ್ತಾ ಇರೋದು. ಒಂದು ವೇಳೆ ನೀವು ನೋಡಿಲ್ಲ ಅಂತಂದರೆ ಐ ಕಾರ್ಡಲ್ಲಿ ಬರ್ತಾ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡ್ಬೋದು, ಅಥವಾ ಚಾನಲ್ಗೆ ಹೋಗಿ ಚೆಕ್ ಮಾಡಿದ್ರು ಅಲ್ಲಿ ಸಿಗತ್ತೆ. ಆ್ಯಂಡ್ ಯಾವ ವೇರಿಯಂಟ್ ಬೆಸ್ಟ್ ಬೈ ಅನ್ನೋದ್ರ ಬಗ್ಗೆನೂ ವೀಡಿಯೋ ಮಾಡಿದ್ದೀನಿ, ಅದನ್ನು ನೋಡಿಲ್ಲ ಅಂತಂದರೆ ಹೋಗಿ ಚೆಕ್ಔಟ್ ಮಾಡಿ. ಇವತ್ತು ನಾನು ಓಡಿಸ್ತಾ ಇರೋದು ಡೀಸೆಲ್ ವೇರಿಯಂಟು AX5 variant ಇದೆ. ಆ್ಯಕ್ಚುಲಿ ಸೆಗ್ಮೆಂಟಲ್ಲೇ ಡೀಸೆಲ್ ಇಂಜಿನ್ಗೆ ಇರೋಷ್ಟು ಟಾರ್ಕು ಪೆಟ್ರೋಲ್ ಇಂಜಿನ್ಸ್ಗಳಿಗೆ ಇರಲ್ಲ. 117 PS power ಮತ್ತು 300 NM torque, ಅಷ್ಟು ಟಾರ್ಕಿ ಇಂಜಿನ್ಗಳು. 3XOದು ನಾನು ವೇಟಿಂಗ್ ಪೀರಿಯಡ್ ಹೇಳಬೇಕು. ಬೇಸ್ ವೇರಿಯಂಟು MX1 almost 8 months ಏನೋ ವೇಟಿಂಗ್ ಪೀರಿಯಡ್ ಇದೆ ಸ್ನೇಹಿತರೆ. ಅದು ಬಿಟ್ಟು MX2 ಇಂದ AX5ವರೆಗೂ 1 to 2 months ಇದೆ. ಬಟ್ AX5L, AX7, AX7L 3 to 6 months waiting period ಇದೆ. ಬುಕಿಂಗ್ಸ್ಗಳು ತುಂಬಾ ಫಾಸ್ಟ್ ಆಗಿ ಆಗ್ತಾ ಇದೆ, ಹಾಗಾಗಿನೇ ಲಾಂಗ್ ವೇಟಿಂಗ್ ಪೀರಿಯಡ್ಗಳಿಗೆ ಹೋಗ್ತಾ ಇರೋವಂಥದ್ದು. ಆದಷ್ಟು ಬೇಗ ನೀವು ಬಂದು ಕಾರ್ಗಳನ್ನ ಬುಕ್ ಮಾಡ್ಕೊಂಡ್ರೆ ನಿಮಗೆ ಆದಷ್ಟು ಬೇಗ ಡೆಲಿವರಿ ಸಿಗುತ್ತೆ. ಇಲ್ಲ ಅಂತಂದ್ರೆ ಮುಂಚಿನ ಥರನೇ ಸ್ಕಾರ್ಪಿಯೋ ಆಗಿರ್ಬೋದು ಅಥವಾ 700 ಲಾಂಚ್ ಆದಾಗ ಹೆಂಗೆ ವರ್ಷಗಟ್ಟಲೆ ವೆಯ್ಟ್ ಮಾಡಿದ್ರು ಜನ ಅದೇ ಥರನೇ ವೆಯ್ಟ್ ಮಾಡ್ಬೇಕಾಗತ್ತೆ. ಸೊ ಆದಷ್ಟು ಬೇಗ ಬನ್ನಿ ಆ್ಯಂಡ್ ಈ ಕಾರ್ನ ಬುಕ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂದರೆ, ಈ ಕಾರು ಲಾಂಚ್ ಆದಾಗ ತುಂಬ ಅಟ್ರಾಕ್ಟಿವ್ ಪ್ರೈಸಿಂಗ್ ಇಟ್ಟಿದ್ರು. ಬೇಸ್ ವೇರಿಯಂಟು 7.49 ಲ್ಯಾಕ್ಸಿಂದ ಸ್ಟಾರ್ಟ್ ಆಗ್ತಾ ಇತ್ತು. ಅದ್ರದ್ದು ಎಫೆಕ್ಟೇನೆ ಆಗಿದ್ದು ನೆಕ್ಸಾನ್ ಮೇಲೆ ಸ್ನೇಹಿತರೆ. ಇದು ಯಾವಾಗ ಬಂತು ನೆಕ್ಸಾನ್ ಪ್ರೈಸ್ ಕೂಡ ಬೇಸ್ ವೇರಿಯಂಟ್ ದಡಾರ ಅಂತ ಇಳಿಸ್ಬಿಟ್ರೆ ಆ್ಯಕ್ಚುಲಿ. ಅದು ಕೂಡ ಆಲ್ಮೋಸ್ಟ್ ಇವಾಗ 7.5 ಚೇಂಜ್ ಏನೋ ಕೊಡ್ತಾ ಇದ್ದಾರೆ. And segment first panoramic sunroof ಬರ್ತಾ ಇದೆ ಟಾಪ್ ಎಂಡಲ್ಲಿ 3XO ಅಲ್ಲಿ. ಅದರಿಂದನೇ ಇವಾಗ ನೆಕ್ಸಾನ್ ಕೂಡ ಪ್ಯಾನರಾಮಿಕ್ ಸನ್ರೂಫ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ. ಅಂಡ್ ಆದಷ್ಟು ಬೇಗ ಬರತ್ತೆ ಅಂತಾನು ಟಾಟಾಯಿಂದ ಇನ್ಫಾರ್ಮೇಶನ್ ಬಂದಿದೆ. ಅಷ್ಟು ಇಂಪ್ಯಾಕ್ಟ್ ಮಾಡಿದೆ ಆಕ್ಚುಲಿ 3XO segment ಅಲ್ಲಿ ಅಂಡ್ ಮಾರ್ಕೆಟ್ ಅಲ್ಲಿ. ಸಾಕು ಮಾತಾಡಿದ್ದು, ವಿತೌಟ್ ವೇಸ್ಟಿಂಗ್ ಟೈಮ್ ಸ್ಟಾರ್ಟ್ ಮಾಡೋಣ. ಮುಂಚೆ ನಮ್ದೇನು ರೊಟೀನ್ ಇತ್ತು ಆ ಥರ ಮಾಡೋದು ಬೇಡ, ಡೈರೆಕ್ಟಾಗಿ ಲಾಂಚ್ ಮಾಡೋಣ. ರೆವ್ ಮಾಡಿದ್ರೆ 3000ವರೆಗೂ ರೆವ್ ಆಗತ್ತೆ. Let's dump the clutch. Oh, traction control ಆನಲ್ಲಿ ಇರೋದ್ರಿಂದ ಪ್ರಾಪರಾಗಿ ಲಾಂಚ್ ಮಾಡಕ್ ಬಿಡಲ್ಲ ಸ್ನೇಹಿತರೆ ಗಾಡಿ. ಫುಲ್ ಮಾತ್ರ ಕ್ರೇಜಿಯಾಗಿದೆ ಸ್ನೇಹಿತರೆ, ಸೀರಿಯಸ್ಲಿ ಸಖತ್ ಇಷ್ಟ ಆಯ್ತು ನನಗೆ. 300 NM torque almost mid RPM ಅಲ್ಲಿ ತುಂಬಾ ಚೆನ್ನಾಗಿ ಫೀಲ್ ಆಗತ್ತೆ. ಟರ್ಬೋಲಾಗಿ ಇರೋದ್ರಿಂದ ಲೈಟಾಗಿ ನಿಮಗೆ ಫೀಲ್ ಆಗೇ ಆಗತ್ತೆ ಅದು ಲೋ ಎಂಡಲ್ಲಿ. ಬಟ್ ಒನ್ಸ್ ನೀವು 1,75000ದಿಂದ ಆಚೆ ಬಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಪುಲ್ ಮಾಡೋಕೆ ಸ್ಟಾರ್ಟ್ ಮಾಡತ್ತೆ ಈ car. That's the beauty of this engine ಸ್ನೇಹಿತರೆ. ನಾರ್ಮಲಾಗಿ ಓಡಿಸ್ಬೋದಾಗಿತ್ತು, ಬಟ್ 300 NM torque ಯಾವ ಲೆವೆಲಿಗೆ ಪುಲ್ ಕೊಡತ್ತೆ ಅಂತ ಅನ್ನೋದು ಗೊತ್ತಾಗಬೇಕಾಗಿತ್ತು. ತುಂಬ ಶಾರ್ಟ್ ಶಿಫ್ಟಿಂಗ್ ಇದೆ ಸ್ನೇಹಿತರೆ, ತುಂಬ ಲಾಂಗ್ ಟ್ರಾವೆಲ್ ಕೊಟ್ಟಿಲ್ಲ ಇವರು. ಗೇರ್ ರೇಷಿಯೋಸ್ ವೈಸು ಲೈಕ್ ಅಂದರೆ ಏನು ಹೇಳ್ತೀವಿ ನಾವು, ತುಂಬ ಟಾಲ್ ಗೇರಿಂಗ್ ಅಂತ ಆ ಥರ ಇಲ್ಲ, ಶಾರ್ಟ್ ಶಿಫ್ಟಿಂಗ್ಗಳು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. So that's one point. But performance ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಲ್ಲ ಆಗಲ್ಲ,
A few moments later.
And ಇವಾಗ ಸೈಡಿಗೆ ಹಾಕೊಂಡಿದ್ದೀನಿ because initial impressions ತುಂಬ ಮ್ಯಾಟ್ರ್ ಆಗತ್ತೆ. ಲೈಕ್ ನಾವು ಕಾರೊಳಗೆ ಕೂತಾಗ ಕಾರ್ ಯಾವ ಥರ ಸ್ಟಾರ್ಟ್ ಆಗತ್ತೆ, ಯಾವ ಥರ ಪುಷ್ ಆಗತ್ತೆ, ಅಲ್ಲಿಂದನೇ ನಮಗೆ ಆ್ಯಕ್ಚುಲಿ ಒಂದು ಇಂಪ್ರೆಷನ್ ಸ್ಟಾರ್ಟ್ ಆಗೋದು, good impressions or bad impressions. ಆ ಥರ ನೋಡೋಣ. ಐಡಲ್ ಸ್ಟಾರ್ಟ್ ಸ್ಟಾಪ್ ಇದೆ. ಕ್ಲಚ್ ಪ್ರೆಸ್ ಮಾಡಿದ ತಕ್ಷಣನೇ ಕಾರ್ ಆನ್ ಆಗುತ್ತೆ. ಡೀಸೆಲ್ ಇಂಜಿನ್ ಆಗಿರೋದ್ರಿಂದ ಸ್ವಲ್ಪ ನಿಮಗೆ ಒಂದು ಇಂಜಿನ್ ವೈಬ್ರೇಷನ್ ಫೀಲ್ ಆಗತ್ತೆ. ಫೋರ್ ಸಿಲಿಂಡರ್ ಆಗಿದ್ರು ಒಂದು ಲೆವೆಲ್ಗೆ ಸ್ಮೂತ್ ಇದೆ ಅಂತ ಹೇಳ್ಬೋದು. ಫಸ್ಟ್ ಗೇರಿಗೆ ಸ್ಲಾಟ್ ಮಾಡೋಣ. ತುಂಬ ಸ್ಲಿಕ್ ಆಗಿದೆ, ಈಸಿಯಾಗಿ ಸ್ಲಾಟ್ ಆಗುತ್ತೆ, ತುಂಬ ಎಫರ್ಟ್ ಬೇಕಾಗಲ್ಲ. ಬಟ್ ನನಗಿಲ್ಲಿ ಒಂದು ಏನು ಅನ್ಸಿದ್ದು ಅಂದರೆ ಕ್ಲಚ್ ಟ್ರಾವೆಲ್ ಸ್ನೇಹಿತರೆ, ಇದು ಮ್ಯಾನ್ಯಲ್ನ ನೋಡಿಸ್ತಾ ಇರೋದು. ಕ್ಲಚ್ ಟ್ರಾವೆಲು ತುಂಬ ಒಳಗಿದೆ, ಅದೊಂದು ಪಾಯಿಂಟು. ಲೈಕ್ ಬೈಟ್ ಪಾಯಿಂಟ್ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ, ತುಂಬ ಲಾಂಗ್ ಟ್ರಾವೆಲ್ ಇರೋದ್ರಿಂದ clutch. And bumper to bumper ಟ್ರಾಫಿಕಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಲೈಕ್ ಫಸ್ಟ್ ಟೈಮ್ ಓಡಿಸ್ತಾ ಇದ್ದೀರಾ, ಈ ಥರ ಲಾಂಗ್ ಕ್ಲಚ್ ಇರುವಂತಹ ಕಾರ್ ಅಂದಾಗ ಕಷ್ಟ ಆಗ್ಬೋದು ನಿಮಗೆ. ಬಟ್ ಒನ್ಸ್ ನೀವು ಒಂದು ಸ್ವಲ್ಪ ದೂರ ಓಡಿಸಿ ಅಥವಾ ಒಂದು 2-3 ದಿನ ಓಡಿಸಿ, ಒಂದು ವಾರ ಓಡಿಸಿದ್ಮೇಲೆ ನಿಮಗೆ ಅದು ಯೂಸ್ ಟು ಆಗ್ಬಿಡ್ತೀರಾ. ಬಟ್ ಎಸ್, ಕ್ಲಚ್ ಸ್ವಲ್ಪ ಲಾಂಗ್ ಟ್ರಾವೆಲ್ ಇದೆ. But clutch is on a lighter side ಸ್ನೇಹಿತರೆ. ತುಂಬ ಹಾರ್ಡಿ, ಲೈಕ್ ಹೈಡ್ರಾಲಿಕ್ ಕ್ಲಚ್ ಅಂತೀವಲ್ಲ ಆ ಟೈಪ್ ಇಲ್ಲ, ತುಂಬ ಆರಾಮಾಗಿದೆ ಕ್ಲಚ್ಚು. ಆ್ಯಂಡ್ ಬಿಟ್ರೂ ತುಂಬ ಈಸಿಯಾಗಿ ಆಚೆ ಬರುತ್ತೆ, ತುಂಬ ಏನು ಎಫರ್ಟ್ ತೊಗೊಳಲ್ಲ. ಆ್ಯಂಡ್ ಗೇರ್ ಶಿಫ್ಟಿಂಗ್ ಎಲ್ಲ ತುಂಬ ಅಂದರೆ ತುಂಬ ಸ್ಮೂತ್ ಆಗಿದೆ, ಲೈಕ್ ಬಟರ್ ಸ್ಮೂತ್ ಅಂತೀವಲ್ಲ ಆ ರೀತಿ ಇದೆ. ಓವರ್ ಆಲ್ ಫಸ್ಟ್ ಇಂಪ್ರೆಷನ್ಸ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ತುಂಬ ಕಾರ್ ಸ್ಮೂತ್ ಅಂತ ಅನ್ಸುತ್ತೆ, ರಿಲ್ಯಾಕ್ಸ್ಡ್ ಅನ್ಸುತ್ತೆ, ಫೀಲ್ ಹೋಮ್ ಸೇಫ್ ಅನ್ಸುತ್ತೆ, because build quality ಕೂಡ ಹಾಗೆ ಇದೆ. ಆ್ಯಂಡ್ ಇಂಜಿನ್ ಸ್ಮೂತ್ನೆಸ್ ಆಗಿರ್ಬೋದು ಅಥವಾ ಕಾರ್ ಸ್ಮೂತ್ನೆಸ್ ಆಗಿರ್ಬೋದು ತುಂಬ ಪ್ರೊನೌನ್ಸ್ಡ್ ಆಗಿದೆ. ಆ್ಯಂಡ್ ಡೀಸೆಲ್ ಇಂಜಿನ್ ಆಗಿರೋದ್ರಿಂದ ಟಾರ್ಕ್ ತುಂಬ ಜಾಸ್ತಿ ಇರುತ್ತೆ. ಯಾವ ಲೆವೆಲ್ಗಿದೆ ಅಂತ ಅಂದರೆ ಸ್ಟ್ಯಾಂಡ್ ಸ್ಟಿಲ್ಲಿಂದಾನು ಸೆಕೆಂಡ್ ಗೇರ್ ಹಾಕಿ ಕಾರ್ನ ಎತ್ಬೋದು ನೀವು. ಅಷ್ಟು ಬ್ಯೂಟಿಫುಲ್ ಆಗಿ ಟ್ಯೂನ್ ಮಾಡಿದ್ದಾರೆ ಇಂಜಿನ್ನು. ಆ್ಯಂಡ್ ಆಬ್ವಿಯಸ್ಲಿ ಹೇಳಿದ್ನಲ್ಲ, that's the diesel torque. ಪೆಟ್ರೋಲಲ್ಲಿ ಹಾಕ್ಬಿಟ್ಟು ನೀವು ಎಳಿಯೋಕೆ ಹೋದ್ರೆ ಕಾರ್ ಹತ್ಬಿಡುತ್ತೆ ಅಷ್ಟೇ. ಬಟ್ ಡೀಸೆಲಲ್ಲಿ ಆ ಕೆಲಸ ಮಾಡ್ಬೋದು. That's the beauty of this diesel car ಸ್ನೇಹಿತರೆ. ಕಾರ್ ಪಿಕಪ್ ಅಂತ ತಗೊಂಡ್ರೆ it's quite retractable. Diesel engine ಆಗಿರೋದ್ರಿಂದ ನಿಮಗೆ ತುಂಬ ಹೈ ರೆವ್ಸಲ್ಲಿ ಪವರ್ ಅಷ್ಟಾಗಿ ಸಿಗಲ್ಲ. ಲೋ ರೆವ್ಸಲ್ಲಿ ಮತ್ತು ಮಿಡ್ RPM ಅಲ್ಲಿ ತುಂಬ ಚೆನ್ನಾಗಿ ನಿಮಗೆ ಪವರ್ ಫೀಲ್ ಆಗುತ್ತೆ. ಎಸ್ಪೆಷಲಿ ಮಿಡ್ RPM ಮಾತ್ರ ತುಂಬ ಚೆನ್ನಾಗಿದೆ. ಬಟ್ ಲೋ ಎಂಡ್ ಕೂಡ ಒಂದು ರೇಂಜಿಗೆ ಚೆನ್ನಾಗಿ ಟ್ಯೂನ್ ಮಾಡಿದ್ದಾರೆ, because diesel engine ಇದು. ಸೊ that ನಿಮಗೆ ಟಾರ್ಕ್ ಎಲ್ಲ ಲೋ RPMಸ್ಗಳಲ್ಲೇ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ಲೈಕ್ ಆಲ್ಮೋಸ್ಟ್ 1,750 ಇಟ್ಕೊಂಡ ತಕ್ಷಣನೇ ಈಸಿಯಾಗಿ ಪ್ರೋಗ್ರೆಸ್ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಪಿಕಪ್ ವೈಸ್ ಅಂತ ಏನು ಹಿಕಪ್ ಇಲ್ಲ ಸ್ನೇಹಿತರೆ. ನೀವು ಆಲ್ಮೋಸ್ಟ್ ಯಾವುದೇ ಗಿವನ್ ಟೈಮ್ ಪೋಸ್ಟ್ 1.5 ಮೇಲೆ ಯಾವುದೇ RPM ಅಲ್ಲಿ ಇದ್ರೂ ಈಸಿಯಾಗಿ ಕಾರ್ ಪಿಕಪ್ ಆಗತ್ತೆ. So city drivability wise it's very good ಸ್ನೇಹಿತರೆ. ಅಷ್ಟಾಗಿ ನಿಮಗೆ ಎಫರ್ಟ್ ಕಾಣಲ್ಲ, ಈಸಿಯಾಗಿ ಪಿಕಿಂಗ್ಸ್ಗಳನ್ನ ಮಾಡುತ್ತೆ. ಆಲ್ಮೋಸ್ಟ್ 20ಲಿ ಇದ್ದೀನಿ, ಥರ್ಡ್ ಗೇರಲ್ಲಿ ಇದ್ದೀನಿ ನೋಡಿ, ಪಿಕ್ ಆಗ್ತಾ ಇದೆ ಕಾರ್. ಆ್ಯಕ್ಚುಲಿ 1000 ಇದೆ, ಎಲ್ಲೂ ಒಂಥರ ಹೆಸಿಟೇಟ್ ಮಾಡ್ತಾ ಇಲ್ಲ. ಆ್ಯಂಡ್ ಇವನ್ ಒಂಥರ ಜಡರ್ ಫೀಲು ಬರ್ತಾ ಇಲ್ಲ, ಒಂಥರ ಕಾರು ಪಿಕ್ ಆಗ್ದಲೆ ಒಂಥರ ಅಳತೆ ಅಂತೀವಲ್ಲ, ಸೊ ಆ ಥರ ಎಲ್ಲೂ ವೈಬ್ರೇಷನ್ಸ್ ಆಗಲಿ ಏನು ಫೀಲ್ ಆಗ್ತಾ ಇಲ್ಲ. ಅಷ್ಟು ಬ್ಯೂಟಿಫುಲ್ ಆಗಿ ಟ್ಯೂನ್ ಮಾಡಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಡೀಸೆಲ್ ಇಂಜಿನ್ ಇದು, ಸೊ ಅದೊಂದು ಅಡ್ವಾಂಟೇಜ್ ಆ್ಯಕ್ಚುಲಿ ಎಲ್ಲ ಟೈಮಲ್ಲೂ ಪಿಕಪ್ಪಿಗಾಗಿರ್ಬೋದು ಅಥವಾ ಒಂದು ಟಾರ್ಕಿಗಾಗಿರ್ಬೋದು. So that's where it's actually shine ಸ್ನೇಹಿತರೆ.
ಕಾರು ಸೆಕೆಂಡ್ ಗೇರಲ್ಲೇ ಪಿಕಪ್ ಆಗತ್ತೆ ಅಂತ ಹೇಳಿದೆ ನೋಡಿ, ಇವಾಗ ಸೆಕೆಂಡ್ ಗೇರ್ ಹಾಕಿದ್ದೀನಿ. ಓ ಶಿಟ್, ಕ್ಲಚ್ ಬಿಟ್ಟರೆ ನಾನು ಗಾಡಿ ಎಲ್ಲೂ ಒಂಥರ ಜಡರ್ ಫೀಲ್ ಆಗ್ತಾ ಇಲ್ಲ. ಲೈಕ್ ಪಿಕ್ ಮಾಡೋಕ್ಕೆ ಕಷ್ಟ ಆಗತ್ತಲ್ಲ ಕಾರು, ಅವಾಗ ಒಂಥರ ಜಡರ್ ಫೀಲ್ ಮಾಡುತ್ತೆ ಕಾರ್. ಆ್ಯಕ್ಚುಲಿ ಒಂಥರ ವೈಬ್ರೇಟ್ ಆಗೋದು ಆ ಥರದ್ದು ಏನೂ ಇಲ್ಲ ಸ್ನೇಹಿತರೆ. ತುಂಬ ಸ್ಮೂತಾಗಿ ಈಸಿಯಾಗಿ ಪಿಕ್ಕಿಂಗ್ಸ್ ಆಗತ್ತೆ. ಲೈಕ್ ಫಸ್ಟ್ ಗೇರಲ್ಲಿ ಪಿಕ್ ಆಗ್ತಾ ಇದೆಯೋ ಇಲ್ಲ ಸೆಕೆಂಡ್ ಗೇರಲ್ಲಿ ಪಿಕ್ ಆಗ್ತಾ ಇದೆಯೋ ಅಂತಲೇ ಗೊತ್ತಾಗಲ್ಲ, ಅಷ್ಟು ಸ್ಮೂತ್ ಆಗಿದೆ. RPM ಅಂತ ತಗೊಂಡಾಗ ಆಲ್ಮೋಸ್ಟ್ 4500 RPM ವರೆಗೂ ಪುಲ್ ಆಗುತ್ತೆ. And that's the red line ಸ್ನೇಹಿತರೆ. Each and every gear, third gear, fourth gear ಕೂಡ ಅಷ್ಟೇನೆ ರೆಡ್ ಲೈನ್ ಆಗೋದು 4500 ವರ್ಗು. ಈಗ ಡೀಸೆಲ್ ಕಾರ್ ನಿಮಗೆ ಟಾಪ್ ಎಂಡ್ ಇರಲ್ಲ, ಬಟ್ ಲೋ ಎಂಡ್ ಮತ್ತೆ ಮಿಡ್ RPM ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಪಾಯಿಂಟ್ ಆಕ್ಚುಲಿ ಕಾರಲ್ಲಿ. ಸಿಟಿಲಿ ಓಡ್ಸಾಡಕ್ಕೆಲ್ಲ ತುಂಬಾ ಅಂದ್ರೆ ತುಂಬಾ ಆರಾಮಿರುತ್ತೆ. ಸೆಕೆಂಡ್ ಗೇರಲ್ಲಿ ಇಟ್ಕೊಂಡ್ರೆ ನೀವು ಇಡೀ ಸಿಟಿ ಸುತ್ತಾಡ್ಬಿಡ್ಬೋದು. ಪಿಕಪ್ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಥ್ರಾಟಲ್ ಸೆನ್ಸಿಟಿವಿಟಿ ತುಂಬಾ ವೆಲ್ ಕ್ಯಾಲಿಬ್ರೇಟೆಡ್ ಸ್ನೇಹಿತರೆ. Because ನಾನು ಕೊಟ್ಟ ತಕ್ಷಣ ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಮಾಡ್ತಾ ಇದೆ. ಮೇ ಬಿ ಆಟೋಮೆಟಿಕ್ ತಗೊಂಡಾಗ ಸ್ವಲ್ಪ ಲ್ಯಾಗ್ ಆಗ್ಬೋದು because of the gear box, but ನಾನು ಇವಾಗ ಮ್ಯಾನ್ಯಲ್ ಓಡಿಸ್ತಾ ಇರೋದ್ರಿಂದ ಸೆನ್ಸಿಟಿವಿಟಿ ತುಂಬಾ ಚೆನ್ನಾಗಿದೆ. ನಾನು ಎಷ್ಟು ಕೊಡ್ತಾ ಇದ್ದೀನೋ ಅಷ್ಟಿಗೆ ಪ್ರೋಗ್ರೆಸ್ ಈಸಿಯಾಗಿ ತಗೋತಾ ಇದೆ. ಆ್ಯಂಡ್ ಆರಾಮಾಗಿ ಪುಲ್ಲಿಂಗ್ ತಗೊಳತ್ತೆ. ಲೈಕ್ ಕೆಲವೊಂದು ಕಡೆ ಡಿಲೇ ಅಂತ ಅನ್ಸಲ್ಲ. Let's talk about suspension and steering wheel ಸ್ನೇಹಿತರೆ. ಇಲ್ಲ ರೈಟ್ ಅಲ್ವಾ? ಆ್ಯಕ್ಚುಲಿ ಸ್ಟೇರಿಂಗು ತುಂಬ ಅಂತಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. Because ಇದರಲ್ಲಿ ಸ್ಟೇರಿಂಗ್ ಮೋಡ್ಸ್ ಬರುತ್ತೆ. ಇವಾಗ ನಾನು ಕಂಫರ್ಟ್ ಮೋಡಲ್ಲಿ ಇದ್ದೀನಿ. ಈಗ ನೋಡಿ, ಈಗ ಕಂಫರ್ಟ್ ಇದೆ, ನಾರ್ಮಲು, ಸ್ಪೋರ್ಟು. ಸ್ಪೋರ್ಟ್ಗೆ ಹಾಕೊಂಡ ತಕ್ಷಣನೇ ಆ್ಯಕ್ಚುಲಿ ನನಗೆ ಟೈಟ್ ಫೀಲ್ ಆಗ್ತಾ ಇದೆ. ಹೈವೇಗಳಲ್ಲಿ ಹೈ ಸ್ಪೀಡ್ಸ್ಗೆ ಹೇಳ್ ಮಾಡಿಸಿದ ಫಂಕ್ಷನ್ ಸ್ನೇಹಿತರೆ ಆ್ಯಕ್ಚುಲಿ ಇದು. ಆ್ಯಂಡ್ ಇವಾಗ ಬ್ಯಾಡ್ ಪ್ಯಾಚ್ ಆಫ್ ರೋಡಲ್ಲಿ ಇದ್ದೀವಿ. ಸಸ್ಪೆನ್ಷನ್ ಮಾತ್ರ ಬ್ಯೂಟಿಫುಲ್ ಆಗಿ ಟ್ಯೂನ್ ಮಾಡಿದ್ದಾರೆ ಸ್ನೇಹಿತರೆ. ನಿಮ್ಗೆ ಹೇಳಿದೆ ನಾನು, ಅಡ್ವಾನ್ಸ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ಇದರಲ್ಲಿ ಅಂತ. ಪಾಟ್ಹೋಲ್ಸ್ಗಳನ್ನ ಲೋಯರ್ ಸ್ಪೀಡ್ಸ್ ಬಂದಾಗ ಆಲ್ಮೋಸ್ಟ್ ಸಾಫ್ಟ್ ಸಸ್ಪೆನ್ಷನ್ ಥರ ಬಿಹೇವ್ ಮಾಡುತ್ತೆ. And almost each and everything it absorb ಸ್ನೇಹಿತರೆ. ತುಂಬ ಜಾಸ್ತಿ ಯಾವುದು ಕ್ಯಾಬಿನ್ ಒಳಗೆ ಕೊಡಲ್ಲ, ತುಂಬ ಡೀಪ್ ಪಾಟ್ಹೋಲ್ಸ್ಗಳನ್ನ ಮಾತ್ರ ಕೊಡುತ್ತೆ. ಆ್ಯಂಡ್ ಹೈ ಸ್ಪೀಡ್ಸಲ್ಲಿ ಸಸ್ಪೆನ್ಷನ್ ಸ್ವಲ್ಪ ಸ್ಟಿಫ್ ಆಗುತ್ತೆ. And that's added advantage as well. That's the function of advanced suspension ಸ್ನೇಹಿತರೆ. ಸಸ್ಪೆನ್ಷನ್ ಮಾತ್ರ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ರೈಡ್ ಕ್ವಾಲಿಟಿ ಮಾತ್ರ ಅಮೇಸಿಂಗ್ ಆಗಿದೆ. One of the best in the segment ಅಂತಾನೆ ಹೇಳ್ಬೋದು ಆಕ್ಚುಲಿ. ನೆಕ್ಸಾನ್ ಕೂಡ ಆಲ್ಮೋಸ್ಟ್ ಈ ಲೆವೆಲ್ಗೆ ಡ್ರೈವ್ ಮಾಡಲ್ಲ ಅಂತ ಅನ್ಕೋತೀನಿ. Because drive ಮಾಡಿದ್ದೆ ನೆಕ್ಸಾನ್ ಆಕ್ಚುಲಿ ನಾನು. ಸೊ ಇಷ್ಟು ವೆಲ್ ಕಂಪ್ಲೇಂಟ್ ಆಗಿಲ್ಲ ಸ್ನೇಹಿತರೆ. ಸಸ್ಪೆನ್ಷನ್ ಹತ್ರ ಸ್ವಲ್ಪ ಸ್ಟಿಫರ್ ಸೈಡ್ ಕೊಟ್ಟಿದ್ದಾರೆ. ಲೋಯರ್ ಸ್ಪೀಡ್ಸ್ ಅಲ್ಲಿ ಅದು ಸ್ವಲ್ಪ ಅನ್ಕಂಫರ್ಟಬಲ್ ಮಾಡುತ್ತೆ. ಬಟ್ ಇದು ಮಾತ್ರ ಅಮೇಸಿಂಗ್ ಆಗಿದೆ ಸಸ್ಪೆನ್ಷನ್ನು. ಸೀರಿಯಸ್ಲಿ ಸಖತ್ ಇಷ್ಟ ಆಯಿತು ಸ್ನೇಹಿತರೆ. ಬೀಯಿಂಗ್ ಅ ಫ್ಯಾಮಿಲಿ ಕಾರ್ ಸಸ್ಪೆನ್ಷನ್ನೇ ತುಂಬ ಇಂಪಾರ್ಟೆಂಟ್ ಆಗೋದು ಆ್ಯಕ್ಚುಲಿ. ಸಸ್ಪೆನ್ಷನ್ನು, ಕಂಫರ್ಟು ಮತ್ತು ಸೇಫ್ಟಿ, ಈ ಮೂರು ಆಸ್ಪೆಕ್ಟ್ಸಲ್ಲಿ Mahindra 3XO excels like anything ಸ್ನೇಹಿತರೆ, ರೈವಲ್ಸಿ ಕಂಪೇರ್ ಮಾಡಿದೆ. So yes, I was talking about the steering ಸ್ನೇಹಿತರೆ. ಸೊ ಹೆವಿ ಅಂತಾನೆ ಹೆವಿ ಟೈಟ್ ಫೀಲ್ ಆಗ್ತದೆ. ಲೋಯರ್ ಸ್ಪೀಡ್ಸಲ್ಲೂ ಇದು ಟೈಟಲ್ಲಿ ಇದ್ದೇ ಇರುತ್ತೆ ನಿಮಗೆ ಸ್ಪೋರ್ಟ್ಸ್ ಮೋಡ್ಗೆ ಹಾಕೊಂಡ ತಕ್ಷಣ. ಸೊ ಬೆಟರ್ ನೀವು ಕಂಫರ್ಟ್ ಮೋಡ್ಗೆ ಸ್ವಿಚ್ ಮಾಡ್ಕೊಂಡ್ರೆ it will be good ಸ್ನೇಹಿತರೆ. ಸಿಟಿಲೆಲ್ಲ ತುಂಬ ಆರಾಮಾಗಿರುತ್ತೆ. ಈಗ ನೋಡಿ ನೋಡಿ ಎಷ್ಟು ಲೈಟ್ ಆಗೋಯ್ತು ಸ್ಟೇರಿಂಗ್ ಅಂತಂದರೆ, ಸಖತ್ ಲೈಟ್ ಆಗೋಯ್ತು. ದಾರಿ ಬಿಡಿ ಸರ್. ಹಾಂ, ದಾರಿ ಬಿಟ್ರು.
ಸ್ಟೇರಿಂಗು ಲೈಟ್ ಆಗಿದೆ ಸ್ನೇಹಿತರೆ. Feel and feedback wise it's quite decent as well. And communication ಕೂಡ ಒಂದು ರೇಂಜ್ಗಿದೆ, because ತುಂಬ ಒಂಥರ ಲೈಫ್ಲೆಸ್ ಅಂತ ಅನ್ಸಲ್ಲ, ಒಂದು ರೇಂಜಿಗೆ ಓಕೆ. ಈವನ್ ನೋಡ್ಬೋದು, ಲೈಕ್ ಹೌದೋನಷ್ಟು ಸ್ವಲ್ಪ ಲೇನ್ ಚೇಂಜಿಂಗಲ್ಲಿ ಡಿಲೇ ಇದೆ, but feedback wise it's quite okay ಸ್ನೇಹಿತರೆ. Being a family car, aggressive driving dynamics ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಕಾರಲ್ಲಿ. ಬಟ್ ಸ್ಟಿಲ್ ಚಾರ್ಸೀಸ್ ಎಲ್ಲ ತುಂಬ ರಿಜಿಡ್ ಆಗಿದೆ ಮತ್ತು ಸಸ್ಪೆನ್ಷನ್ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ರೈಟಾನ ಲೆಫ್ಟಾ? ಲೆಫ್ಟಾ, ಓಕೆ. ಆ್ಯಂಡ್ ಇವಾಗ ನೋಡ್ಬೋದು ಇಲ್ಲಿ ಸ್ಟೇರಿಂಗ್ ರಿಟರ್ನಬಿಲಿಟಿ ನಂಗೆ ಹೆವಿ ಇಷ್ಟ ಆಗಿದೆ ಸ್ನೇಹಿತರೆ. ನೋಡಿ, ವಾಪಸ್ ಬಂದ್ಬಿಡುತ್ತೆ ಇಮಿಡಿಯೇಟ್ ಆಗಿ ಟಕ್ ಅಂತ. ಇದನ್ನ ನಾನು ಆ್ಯಕ್ಚುಲಿ ಹುಂಡೈ ಕಾರ್ಸಲ್ಲಿ ಮಾತ್ರ ನೋಡಿದ್ದು, ಇಷ್ಟು ಫಾಸ್ಟಾಗಿ ವಾಪಸ್ ಬರೋದು. ಬೇರೆ ಕಾರ್ಸಲ್ಲಿ ನೋಡಿರಲಿಲ್ಲ. ಹುಂಡೈ ಬಿಟ್ಟರೆ ನೆಕ್ಸ್ಟ್ ಮಹೀಂದ್ರಾನೇ ಸ್ನೇಹಿತರೆ. ಸೊ ಸ್ಟೇರಿಂಗ್ ವೈಸ್ ಲೋಯರ್ ಸ್ಪೀಡ್ಸಲ್ಲಿ ತುಂಬ ಚೆನ್ನಾಗಿದೆ, ಹೈಯರ್ ಸ್ಪೀಡ್ಸಲ್ಲಿ ವೇಪ್ ಆಗುತ್ತೆ. ಕ್ಲಿಯರೆನ್ಸು 201 mm ಇರೋದ್ರಿಂದ ಎಲ್ಲೂ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಂಪು ಹಳ್ಳ ಏನೂ ತೊಂದರೆ ಇಲ್ಲ. And approach angle, departure angle ಕೂಡ ತುಂಬ ಚೆನ್ನಾಗಿ ಕೊಟ್ಟಿರೋದ್ರಿಂದ ಹತ್ಸೋದಾಗ್ಲಿ ಮಾಡ್ಸೋದಾಗ್ಲಿ ಮಾಡುವಾಗ ಎಲ್ಲೂ ಟಚ್ ಆಗತ್ತೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. And water holding capacity 350 mm ಇದೆ. ಸೊ ಬ್ಯಾಂಗ್ಳೂರಲ್ಲಿ ಒಂದು ರೇಂಜಿಗೆ ಫ್ಲಡ್ ಆದ್ರೂ ಈ ಕಾರ್ ತಡ್ಕೊಳತ್ತೆ, ಅದರಲ್ಲೂ ಏನು ತೊಂದರೆ ಇಲ್ಲ. ಸೊ ಹಾರ್ನ್ ಚೆಕ್ ಮಾಡೋಣ ನೋಡಿ, ಆಲ್ಮೋಸ್ಟ್ ಜರ್ಮನ್ ಸ್ಟ್ಯಾಂಡರ್ಡ್ಸ್ ಲೆವೆಲ್ ಇದೆ ಸ್ನೇಹಿತರೆ. ಹಾರ್ನ್ ಸಖತ್ ಇಷ್ಟ ಆಯಿತು ನನಗೆ. ಈವನ್ ಸ್ಲಾವಿಯಾ ಮತ್ತು ವರ್ಟಿಸ್ ತೊಗೊಂಡ್ರು ಜರ್ಮನ್ ಕಾರ್ ಆದರೂ ಅದರಲ್ಲೇ ಈ ಥರ ಹಾರ್ನ್ ಕೊಟ್ಟಿಲ್ಲ, ಬಟ್ ಈ ಕಾರಲ್ಲಿ ಕೊಟ್ಟಾರೆ. ಸೊ ಹಾರ್ನ್ ಸಖತ್ ಇಷ್ಟ ಆಯಿತು ನನಗೆ. ಸೊ ಇದಾಗಿತ್ತು Mahindra 3XO drive review ಸ್ನೇಹಿತರೆ, ಡೀಸೆಲ್ ಇಂಜಿನ್ದು. ಸೊ ನಿಮಗೆ ಬಜೆಟ್ ಜಾಸ್ತಿ ಇತ್ತು ಅಂತಂದರೆ ಡೀಸೆಲ್ಗೆ ಹೋಗಿ, because it's fun to drive and efficient and torque rush ಸ್ನೇಹಿತರೆ. ಈ ಮೂರು ನಿಮಗೆ ಪೆಟ್ರೋಲ್ ಕಾರಲ್ಲಿ ಸಿಗಲ್ಲ. ಡೀಸೆಲ್ ಕಾರ್ಗಳು ಎಷ್ಟು ವರ್ಷ ಇರುತ್ತೆ ಇಂಡಿಯಾದಲ್ಲಿ ಗೊತ್ತಿಲ್ಲ, ಬಟ್ ಇರೋಷ್ಟು ವರ್ಷ ನಾವು ಡೀಸೆಲ್ ಕಾರ್ನ ಚೆನ್ನಾಗಿ ಎಂಜಾಯ್ ಮಾಡೋಣ ಅನ್ನೋದೇ ನನ್ನ ಒಪಿನಿಯನ್ ಸ್ನೇಹಿತರೆ. ಅಂಡ್ ಬಾನೆಟ್ ವ್ಯೂ ಬಗ್ಗೆ ಹೇಳೋದು ಮರ್ತೆ ಸ್ನೇಹಿತರೆ, 700 ಇಂದ ಇನ್ಸ್ಪೈರ್ ಆಗಿರೋದು ಅಂತ ಹೇಳಿದ್ದೇನೆ ವಾಕ್ ಅರೌಂಡ್ ವಿಡಿಯೋದಲ್ಲಿ. ಲೈಕ್ 700 ಅಲ್ಲಿ ಕೂತಾಗ ಏನು ನಿಮಗೆ ಬಾನೆಟ್ ವ್ಯೂ ಕಾಣುತ್ತೆ, ಅದೇ ಥರನೇ 3XO ಕಾಣುತ್ತೆ. That's very good ಸ್ನೇಹಿತರೆ, because short ಡ್ರೈವರ್ಸ್ಗಳಿಗೂ ಕಾಣೋದ್ರಿಂದ ಮೂಲೆ ನೀಟಾಗಿ ಕಾಣ್ತಾ ಇದೆ ಅಂತಂದ್ರೆ ಕಾರ್ ಎಲ್ಲಿಗೆ ಪಾಯಿಂಟ್ ಆಗ್ತಾ ಇದೆ ಅನ್ನೋದು ನೀಟಾಗಿ ಗೊತ್ತಾಗತ್ತೆ. ಸಿಟಿ ಡೈಟ್ ಪಾರ್ಕಿಂಗ್ ಕಂಡೀಷನ್ಸ್ ಅಲ್ಲೆಲ್ಲ ಅಥವಾ ಬಂಪರ್ ಟು ಬಂಪರ್ ಟ್ರಾಫಿಕ್ ಅಲ್ಲಿ ಕಾರ್ ಎಲ್ಲಿಗೆ ಪಾಯಿಂಟ್ ಆಗ್ತಾ ಇದೆ, ನೀವು ಎಲ್ಲಿದ್ದೀರಾ ಅನ್ನೋದು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ that's a kudos ಅಂತ ಹೇಳ್ಬೋದು ಮಹೀಂದ್ರಾಗೆ. So I hope you guys enjoyed this vlog ಅಂತ ಅನ್ಕೋತೀನಿ. 3XO book ಮಾಡಬೇಕು ಅಂತಂದ್ರೆ ಈ HBR ಲೇಔಟಲ್ಲಿರೋ ಮಹೀಂದ್ರ PPS ಶೋರೂಮ್ನವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಶೋರೂಮ್ದು ಅಡ್ರೆಸ್ ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಚೆಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಂಟಿಲ್ ಸರ್ವೇ ಜನ ಸುಖಿನೋ ಭವಂತು. ಪೀಸ್.